ವಿಸಿಟ್ ಮಾಡಿದಾಗ ನನಗೆ ಕಂಡು ಬಂದಿದ್ದು
ಇಲ್ಲ, ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ.
ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ವ್ರಿಗೂ ನಾನು ಎಲ್ಲ ನಾನೊಂದು ಒನ್ ಫಿಫ್ಟಿ ವಿಲೇಜಸ್ಗೆ ಹೋದಾಗ ನನಗೆ ಐಡಿಯಾ ಬಂದಿದ್ದು, ಸುಮ್ಮನೆ ರ್ಯಾಂಡಮ್ ಆಗಿ ಕೆಲವು ಹಳ್ಳಿಗಳಲ್ಲಿ ನಾನು ರ್ಯಾಂಡಮ್ ಆಗಿ ಆಶಾ ಕಾರ್ಯಕರ್ತರಿಂದ ಬ್ಲಡ್ ಪ್ರೆಷರು ಟೆಸ್ಟ್ ಮಾಡಿಸ್ದೆ. ನಾನು ಚೆಕ್ ಮಾಡಿಸಿದ out of eight to ten ಕೇಸಸಲ್ಲಿ stage three hyper tension ಇತ್ತು. Stage three, it is something stage three. ಈಗ normal one twenty by eighty, stage three ಅಂದರೆ ಒನ್ ಏಯ್ಟಿ, ಕೆಲವರಿಗೆ ಟೂ ಹಂಡ್ರೆಡ್ ಸಿಸ್ಟೋಲಿಕ್ ಡಯಾಸ್ಟೋಲಿಕ್ಕು, ಕೆಲವರಿಗೆ one eighty, one sixty, two hundred, one eighty. ಡಯಾಗ್ನೈಸೇ ಆಗಿಲ್ಲ ಅವರು. ಲ್ಯಾಕ್ ಆಫ್ ಅವೇರ್ನೆಸ್. ಯಾವತ್ತು ಹಾಸ್ಪಿಟ್ಲ್ಗೆ ಹೋದಾಗ, ಯಾವಾಗಲೂ ಹತ್ತು ಹದಿನೈದು ವರ್ಷಕ್ಕೆ ಹೋದಾಗ ಆವಾಗ ಚೆಕ್ ಮಾಡಿಸಿರ್ತಾರೆ, ನಾರ್ಮಲ್ ಬಂದಿರುತ್ತೆ. ನೀವು ಹೋದಾಗ ಹೈಪರ್ ಟೆನ್ಷನ್, ಡಯಾಬಿಟಿಕ್ ನಿಮಗೂ ಗೊತ್ತಿದೆ. Hypertension is the major cause for heart, kidney, every cause.
ಇದಾರೆ ಇದಾರೆ,
ಅದನ್ನು ಸೈಲೆಂಟ್ ಕಿಲ್ಲರ್ ಅಂತಾರೆ.
ಅಲ್ಲೇ ಕೂತಿದ್ದಾರೆ.
ಎರಡನೇದು, ಗ್ರಾಮೀಣ ಭಾಗದಲ್ಲಿ ಡಯಾಬಿಟಿಕ್, ಅನ್ಕಂಟ್ರೋಲ್ಡ್ ಡಯಾಬಿಟಿಕ್ ಇದೆ ಎಷ್ಟೋ ಜನ ಹಳ್ಳಿಗಳಲ್ಲಿ. ಅವ್ರಿಗೆ ಗೊತ್ತಿರಲ್ಲ, ಏಕಾಏಕಿ ಸಮಸ್ಯೆ ಮಾಡ್ಕೊಂತಾರೆ. ನೀವು ಮೇಜರ್ ಆಗಿ ಹಳ್ಳಿಯವ್ರು ಬಂದಾಗ you concentrate majorly on diabetic and hypertension. ಅಂದರೆ ನಾನು ಹಳ್ಳಿಗಳಿಗೆ ಹೋದಾಗ ನಾನು ಕಂಡು ಬಂದಿದ್ದು ಎರಡನೇದು. ಮೂರನೇದು, ಪ್ಲೀಸ್ ಎಲ್ಲಾದರೂ ನೆಸೆಸಿಟಿ ಅಂತ ನಿಮ್ಗೆ ಅನ್ಸಿದ್ರೆ please have a E C G. ನಾನು ಎವ್ರಿ ಸಂಡೇ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ದೀನಮ್ಮ. ನೀವು ನಂಬ್ತೀರಾ ಇಲ್ಲಮ್ಮ, ಆವತ್ತು ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಸಪೋಸ್ ಅವ್ರ ಪ್ರಿಡಿಕ್ಷನ್ ಹೆಂಗಿತ್ತು ಅಂದರೆ ಒನ್ ಆರ್ ಟೂ ಡೇಸಲ್ಲಿ ಅವ್ರಿಗೆ ಹಾರ್ಟ್ ರಿಲೇಟೆಡ್ ಸಮಸ್ಯೆ ಆಗೋದು. ಆವತ್ತು ಶಿಫ್ಟ್ ಮಾಡಿದ್ರೆ ಎಲ್ಲ ಬ್ಲಾಕ್ಸ್ ಆಗಿದೆ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಅಟ್ಲೀಸ್ಟ್ ಮೇಜರ್ ಡೆತ್ಸ್ನ we can avoid. ನೀವು ಹಳ್ಳಿಗೆ ಹೋದಾಗ ಅವ್ರಿಗೆ ಗೊತ್ತಾಗಲ್ಲ, ಅಟ್ಲೀಸ್ಟ್ ಒಂದು ಇ ಸಿ ಜಿ ಮಾಡಿಬಿಡಿ. If they feel, ಅವ್ರೇನು ಅನ್ಕೊತಾರೆ, ಹಳ್ಳಿಯಲ್ಲಿ ಅವರು ಚೆಸ್ಟ್ ಪೇನ್ನ ಗ್ಯಾಸ್ಟ್ರಿಕ್ ಪೇನು ಅಂತ ಜಡ್ಜ್ ಮಾಡ್ಕೊಂಡ್ಬಿಡ್ತಾರೆ. That should not be wrongly interpreted. ಮತ್ತು ಇನ್ನೊಂದು, ನೀವು ಯಾರು ಲ್ಯಾಬ್ ಟೆಕ್ನಿಷಿಯನ್ಸ್ ಇದ್ದೀರಾ, ಇ ಸಿ ಜಿ ಮಾಡೋವಾಗೆಲ್ಲ you should take care. ಏನಾಗುತ್ತೆ, ಇ ಸಿ ಜಿ ಮಾಡೋವಾಗ ನೀವು ಅದನ್ನೆಲ್ಲ V one, V two, V three, V four ಅದನ್ನು ಪ್ಲೇಸ್ ಮಾಡುವಾಗ ನೀವು ಸರಿಯಾಗಿ ಪ್ಲೇಸ್ ಮಾಡಲಿಲ್ಲ ಅಂದರೆ ಇ ಸಿ ಜಿ ಅಬ್ನಾರ್ಮಲ್ ಬಂದ್ಬಿಡುತ್ತೆ. ಆಗ ನೀವು ಪ್ಯಾನಿಕ್ ಆಗ್ತೀರಾ, ಪೇಷಂಟು ಪ್ಯಾನಿಕ್ ಆಗ್ತಾರೆ. That should not happen. ಯಾಕೆಂದ್ರೆ ಇದೇನಾಗುತ್ತೆ, ಇ ಸಿ ಜಿ ಮಾಡುವಾಗ ಮೇಡಮ್, ಸಮಸ್ಯೆಗಳು ಹಳ್ಳಿಗಳಲ್ಲಿ ಇಲ್ಲಿ ನಿಲ್ಲಲ್ಲ. ಅದು ನಿಲ್ಲದೆ ಇದ್ದಾಗ ಏನಾಗುತ್ತೆ, it will drop. ಆವಾಗ ವಿ ಫೈವು, ವಿ ಸಿಕ್ಸ್ ಎಲ್ಲ ಅಬ್ನಾರ್ಮಲ್ ಬಂದ್ಬಿಟ್ಟು ಲೋ ಟಿ ವೇವ್ ತೋರಿಸುತ್ತೆ. ಟಿ ವೇವ್ ಲೋ ತೋರಿಸ್ತು ಅಂದರೆ ಅದು ಅಬ್ನಾರ್ಮಲ್ ಅಲ್ಲ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸಿಂದನೂ ಲೋ ಟಿ ವೇವ್ ತೋರಿಸುತ್ತೆ. ಅವರು ಸ್ಟ್ರೆಸ್ಸಲ್ಲಿದ್ದರೂ ಲೋ ಟಿ ವೇವ್ ತೋರಿಸುತ್ತೆ. ಆವಾಗ ನೀವೇನು ಮಾಡಬೇಕಾಗುತ್ತೆ, ಲೋ ಟಿ ವೇವ್ ತೋರಿಸಿದಾಗ ಹಾರ್ಟ್ ಅಟ್ಯಾಕ್ ಅಂತ ಇಂಟರ್ಪ್ರೇಟ್ ಮಾಡ್ಬಿಡ್ತೀರಾ, ಪೇಷಂಟ್ ಪ್ಯಾನಿಕ್ ಆಗ್ತಾನೆ. ನೀವು ಸರಿಯಾಗಿ ಪ್ಲೇಸ್ ಮಾಡಲಿಲ್ಲ ಅಂದರೂ ಇದಾಗುತ್ತೆ. ಸೊ ಆ ಪ್ಲೇಸ್ಮೆಂಟ್ ಎಲ್ಲ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇವೆಲ್ಲ ತಲೆಯಲ್ಲಿ ಇಟ್ಕೊಂಡು ಮಾಡಿ ಅಮ್ಮ. ಒಳ್ಳೇದಾಗಲಿ ನಿಮಗೆ.